ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 31ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಅದಿತಿ ಆದಿತ್ಯನ ಕಾರಿನ ಹಿಂದೆಯೇ ಬಂದಿತ್ತು ವಾರಿಜಾ ಶ್ರೀಕಾಂತ್ ಹಾಗೂ ಆದ್ಯಾಳನ್ನು ಹೊತ್ತ ಕಾರು. ವಾರಿಜಾ ಶ್ರೀಕಾಂತ್ ಅದಿತಿಯನ್ನು ಕೂಡಿಕೊಂಡರೆ ಆದ್ಯ ಸ್ವಲ್ಪ ಹಿಂದೆ ಉಳಿದಳು. ಅವಳ ಗಮನ ಪೂರ್ತಿ ಆದಿತ್ಯನ ಕಡೆಗೆ. ಎಷ್ಟೇ ತಡೆದರೂ ಕಣ್ಣೀರು ಉಕ್ಕಿ ಬರುತ್ತಿತ್ತು. ಅವರೆಲ್ಲರ ನಗೆಯ ಚಾಟಿಕೆ ಮಾತುಗಳನ್ನು ಆಡುತ್ತಿರುವಾಗ ಆದ್ಯಾಳಿಗೆ ದುಃಖ ತಡೆಯಲಾಗಲಿಲ್ಲ. ನಿಧಾನವಾಗಿ ಯಾರ ಗಮನಕ್ಕೂ ಬಾರದಂತೆ ಅಲ್ಲಿಂದ ಹೊರಟಳು. ಮನೆಯಿಂದ ತುಸು ದೂರ ನಡೆದವಳ ಕಾಲು ತೋಟದ ಕಡೆಗೆ ಸಾಗಿತ್ತು. ದೊಡ್ಡ ಮರವೊಂದರ ಬುಡದಲ್ಲಿ ಕುಳಿತ ಆದ್ಯ ಯಾರ ತಡೆಯೂ ಇಲ್ಲದಂತೆ ಜೋರಾಗಿ ಅತ್ತಳು. ತಡೆದಷ್ಟೂ ದುಃಖ ಉಕ್ಕಿ ಬರುತ್ತಿತ್ತು. ಸ್ವಲ್ಪ ಹೊತ್ತಾದ ಮೇಲೆ ತುಟಿ ಕಚ್ಚಿ ಅಳು ನಿಲ್ಲಿಸುವ ಪ್ರಯತ್ನ ಮಾಡಿದಳು. ತಡಿಬೇಡ ಆದ್ಯ, ಅತ್ತು ಬಿಡು. ಒಂದು ಸಾರಿ ಜೋರಾಗಿ ಅತ್ತು ಎಲ್ಲ ದುಃಖನ ಹೊರಗಡೆ ಹಾಕ್ಬಿಡು. ನಿನ್ನ ಕಣ್ಣೀರಿನ ಜೊತೆಗೆ ಆದಿತ್ಯನ ಮೇಲಿನ ಪ್ರೀತಿ ಕೂಡ ನಿನ್ನಿಂದ ಹೊರಗಡೆ ಹೋಗಬೇಕು. ಅಲ್ಲಿವರೆಗೂ ಅತ್ತುಬಿಡು ಎನ್ನುತ್ತಾ ಅವಳ ತಲೆ ನೇವರಿಸಿದರು ಮಂಜಣ್ಣ. ಚಿಕ್ಕಪ್ಪ ಎನ್ನುತ್ತಾ ಅವರ ತೆಕ್ಕೆಗೆ ಬಿದ್ದಳು ಆದ್ಯ. ಮಂಜಣ್ಣನವರ ಕಣ್ಣಿನಿಂದಲೂ ನೀರು ಸುರಿಯುತ್ತಿತ್ತು. ಇವತ್ತಿಗೆ ಎಲ್ಲ ಅತ್ತು ಮುಗಿಸ್ಬಿಡು, ಆಮೇಲೆ ಅವನ ಹೆಸರು ಕೂಡ ನಿನ್ನ ಮನಸ್ಸಲ್ಲಿರಬಾರ್ದು. ಒಮ್ಮುಖ ಪ್ರೀತಿ ಹಣೆ ಬರಾನೇ ಇಷ್ಟು ಎಂದರು. ಅವರ ತೋಳಿಗೆ ಹಣೆ ಹಚ್ಚಿ ಎತ್ತಳು ಆದ್ಯ. ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡಿದರು ಮಂಜಣ್ಣ. ಇತ್ತ ಸಿದ್ಧಾರ್ಥನ ಮನೆಯಲ್ಲಿ ಕೋಮಲ ರೂಮಿನಿಂದ ಹೊರಗೆ ಹೋಗುತ್ತಿದ್ದಂತೆ ಸಿದ್ಧುವಿನ ಕೆನ್ನೆ ಅಮ್ಮನ ಕೈ ರುಚಿ ನೋಡಿತ್ತು. ನೀನು ಮಾಡಿದ ಸರಿ ಇದೆಯಾ ಸಿದ್ದು? ಊರ್ ಜನರ ಮುಂದೆ ನಮ್ಮ ಮನ್ತನದ ಮರ್ಯಾದೆನ 3 ಕಾಸಿಗೆ ಹರಾಜು ಹಾಕ್ಬಿಟ್ಟಿದ್ಯಾ? ನಾನು ಹೊರಗೆ ಹೇಗೆ ಮುಖ ತೋರಿಸ್ಲಿ? 4 ಜನರ ಮುಂದೆ ತಲೆ ಎತ್ಕೊಂಡು ಹೇಗೆ ಓಡಾಡಲಿ? ನಾನು ಬದುಕಿದ್ದು ಸತ್ತಾಗಿ ಮಾಡಿಬಿಟ್ಟೆ ಎನ್ನುತ್ತಾ ಕುಸಿದು ಕುಳಿತು ಅಳತೊಡಗಿದರು ಲತಾ. ಲತಾ ಗಟ್ಟಿ ಮನಸ್ಸಿನ ಹೆಣ್ಣು ಮಗಳು. ಅಂಥವರು ಅಳುವುದನ್ನು ಕಂಡಾಗ ಸಿದ್ದುವಿನ ಕಣ್ಣು ಕೂಡ ಹನಿಗೂಡಿತ್ತು. ಅಮ್ಮ ಪ್ಲೀಸ್ ನನ್ನ ಕ್ಷಮಿಸಮ್ಮ, ತಪ್ಪಾಯಿತು. ಆದರೆ ಅಮ್ಮ ಒಂದು ಮಾತು ಹೇಳಮ್ಮ, ನಿನಗೆ 4 ಜನರ ಮುಂದೆ ನಿನ್ನ ಮರ್ಯಾದೆ ಮುಖ್ಯನೋ ಅಥವಾ ನಿನ್ನ ಮಗನ ಸುಖ ಸಂತೋಷ ಮುಖ್ಯನೋ? ಈ ಮದುವೆ ನಡೆದಿದ್ದರೆ ನಾನು ದಿನ ದಿನ ಸತ್ತು ಸತ್ತು ಬದುಕಬೇಕಾಗ್ತಿತ್ತು, ನರಳಿ ನರಳಿ ಬದುಕಬೇಕಾಗ್ತಿತ್ತು ಎಂದನು. ಮುಖದಲ್ಲಿ ಪ್ರಶ್ನೆ ಹೊತ್ತು ಮಗನ ಕಡೆ ನೋಡಿದಾಗ ಹೌದು ಎಂಬಂತೆ ಕತ್ತ ಅಲ್ಲಾಡಿಸಿದನು ಸಿದ್ದು.
ಏನು ಹೇಳ್ತಾ ಇದೆಯೋ? ನೀನೇ ಒಪ್ಪಿದ ಹುಡುಗಿ ಅದಿತಿ. ನೀನು ಇಷ್ಟಪಟ್ಟು ಹೇಳಿದಕ್ಕೆ ತಾನೇ ನಾನು ವಾರಿಜ ಹತ್ರ ನಿಮ್ಮಿಬ್ಬರು ಮದುವೆ ಬಗ್ಗೆ ಮಾತಾಡಿದ್ದು. ನನಗಷ್ಟೇನು ಇಷ್ಟ ಇಲ್ಲದೆ ಇದ್ದರೂ ನಿನ್ನ ಸಂತೋಷಕ್ಕೋಸ್ಕರ ಈ ಮದುವೆಗೆ ಒಪ್ಪಿದ್ದೆ ಎಂದರು ತುಸು ಸಿಟ್ಟಿನಲ್ಲೇ. ಸಿದ್ದುವಿನ ಮನ ಮದುವೆ ಹಿಂದಿನ ದಿನ ನಡೆದ ಘಟನೆಗಳನ್ನು ಮೆಲುಕು ಹಾಕಿತ್ತು. ಸೋದರತ್ತೆ ರತ್ನ, ಪ್ರಕಾಶ್ ಇಬ್ಬರ ಮಾತುಗಳನ್ನು ಕೇಳಿಸಿಕೊಂಡಿದ್ದನ್ನು ನೆನಪಿಸಿಕೊಂಡನು. ಅಂದು ತಾನು ಅದಿತಿಯ ಬಳಿ ನಡೆದುಕೊಂಡ ರೀತಿಯನ್ನು, ಅದಕ್ಕೆ ಅವಳು ಕೊಟ್ಟ ಬಹುಮಾನವನ್ನು ನೆನಪಿಸಿಕೊಂಡವನ ಮೈ ಬಿಸಿ ಏರಿತ್ತು. ತಾನು ಮಾಡಿದ ಕೃತ್ಯವನ್ನು ಹೇಳಿಕೊಳ್ಳಲು ಅವಮಾನವೆನಿಸಿತು. ಅಮ್ಮ, ಈಗ ನನ್ನನ್ನು ಏನೂ ಕೇಳಬೇಡ, ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆದಮೇಲೆ ನಾನೇ ಎಲ್ಲ ಹೇಳ್ತೀನಿ ಎಂದು ಹೇಳಿ ರೂಮಿನಿಂದ ಹೊರಗೆ ಬಂದವನ ಕಣ್ಣಿಗೆ ಕಂಡಿದ್ದರು ರತ್ನ. ಇನ್ನೊಂದು ಸಾರಿ ನನ್ನ ಕಣ್ಣೆದುರಿಗೆ ಬಂದರೆ ಜೋಡಿ ಕಲೆ ನಡೆದು ಹೋಗುತ್ತೆ ಅಷ್ಟೆ, ಹುಷಾರು ಎಂದು ಹೇಳಿ ತನ್ನ ರೂಮಿನ ಕಡೆ ನಡೆದನು ಸಿದ್ದು. ಚಿಕ್ಕಪ್ಪ, ನಾನು ಅವರನ್ನು ಇಷ್ಟೊಂದು ಹಚ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಾಗಿರಲಿಲ್ಲ. ಈಗ ಈ ಕ್ಷಣಕ್ಕೆ ನನಗೆ ಬದುಕೇ ಬೇಡ ಅನ್ನಿಸ್ತಿದೆ, ಸತ್ತು ಹೋಗ್ಬಿಡೋಣ ಅನ್ನಿಸ್ತಾ ಇದೆ. ಅಳುವಿನ ಮಧ್ಯೆಯೇ ಹರಿದು ಬಂದಿತ್ತು ಮನದ ಮಾತುಗಳು. ಶ್ ಶು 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 ಶು, ಹಾಗೆಲ್ಲ ಮಾತಾಡಬಾರ್ದು ಮಗಳೇ. ಜೀವನದಲ್ಲಿ ಇಂಥದ್ದು ಎಷ್ಟೋ ಬರುತ್ತೆ, ಎಷ್ಟೋ ಹೋಗುತ್ತೆ. ಹಾಗಂತ ಸಾಯ್ತೀನಿ ಅನ್ನೋದು ಎಷ್ಟು ಸರಿ ಪುಟ? ನೀ ನನ್ನ ಬಂಗಾರದಂಥ ಮಗಳಲ್ವಾ, ಹೀಗೆಲ್ಲ ಕೆಟ್ಟ ಯೋಚನೆ ಮಾಡಬಾರ್ದಮ್ಮ ಎನ್ನುತ್ತಾ ತಲೆ ನೇವರಿಸಿದರು. ಇನ್ನೂ ಕೆಲ ಕಾಲ ಅವಳ ಪ್ರಲಾಪ ಮುಂದುವರೆದಾಗ, ಪುಟ್ಟಿ, ನೀನು ಹಿಂಗೆ ದುಃಖ ಪಡ್ತಾ ಇದ್ದರೆ ನಿನ್ನ ಅಕ್ಕನ ಭಾಳ ಹಾಳಾಗಿ ಹೋಗುತ್ತಮ್ಮ ಎಂದರು. ಬ್ರೇಕ್ ಒತ್ತಿದಂತೆ ಆದ್ಯಾಳ ಅಳು ನಿಂತಿತು. ಮಂಜಣ್ಣ ಅವರ ತೋಳಿಗೆ ಹೊರಗಿದ್ದ ಆದ್ಯ ನೆಟ್ಟಗೆ ಕುಳಿತಳು. ಕಣ್ಣು ಮೂಗು ಒರೆಸಿಕೊಂಡು, ಬನ್ನಿ ಚಿಕ್ಕಪ್ಪ, ಅಕ್ಕನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ಹೋಗೋಣ ಎಂದಳು. ಈಗ ಅಲ್ಲಿಗೆ ಹೋಗೋಣ ಅಂತೀಯ ಪುಟ? ಬೇಡಮ್ಮ, ನಿನ್ನ ಮುಖ ಈಗ ಯಾರೇ ನೋಡಿದ್ರೂ ನಿನ್ನ ದುಃಖ ಗೊತ್ತಾಗ್ಬಿಡುತ್ತೆ. ಈಗ ಸೀದಾ ಮನೆಗೆ ಹೋಗಿ ಮಲ್ಕೊಂಡ್ಬಿಡು ಎಂದರು. ಇಲ್ಲ ಚಿಕ್ಕಪ್ಪ, ನಾನು ಅತ್ತಿರೋದು ಗೊತ್ತಾದ್ರೂ ಅಕ್ಕನ ಬಿಟ್ಟಿರಬೇಕಲ್ಲ, ಅದಕ್ಕೆ ಅಳ್ತಿದ್ದಾಳೆ ಅಂತ ಅಂದ್ಕೊಳ್ತಾರೆ. ಪ್ಲೀಸ್ ಹೋಗೋಣ ಚಿಕ್ಕಪ್ಪ, ಅಕ್ಕಂಗೆ ಅಲ್ಲಿ ನಾನಿಲ್ಲದೆ ಬೇಜಾರಾಗುತ್ತೆ ಎಂದವಳು ತನ್ನ ಸೆರಗಿನಿಂದಲೇ ಮುಖವನ್ನು ಇನ್ನೊಮ್ಮೆ ಒರೆಸಿಕೊಂಡು ಎದ್ದು ನಿಂತಳು. ಬೇರೆ ಯಾರಿಗೆ ಗೊತ್ತಾಗುತ್ತೋ ಇಲ್ವೋ, ಆದರೆ ಅದಿತಿಗಂತೂ ನೀನು ಅತ್ತಿದ್ರ ಕಾರಣ ಗೊತ್ತಾಗ್ಬಿಡುತ್ತೆ ನಿಧಾನವಾಗಿ ಹೇಳಿದರು ಮಂಜಣ್ಣ. ನಿಂತಿದ್ದವಳ ಕಾಲು ನಡುಗಿತು. ನಿಧಾನವಾಗಿ ಕೆಳಗೆ ಕುಳಿತಳು. ಅಂದರೆ ಅಂದರೆ ಅಕ್ಕನಿಗೆ? ಮುಖದಲ್ಲಿ ಪ್ರಶ್ನೆ ಹೊತ್ತು ಚಿಕ್ಕಪ್ಪನ ಕಡೆ ನೋಡಿದಳು. ಹೌದು ಎಂಬಂತೆ ತಲೆ ಆಡಿಸಿದ ಮಂಜಣ್ಣ, ಅದಿತಿ ಎಷ್ಟು ಸೂಕ್ಷ್ಮ ಅನ್ನೋದು ನಿನಗೆ ಗೊತ್ತಲ್ವಾ ಆದ್ಯ? ಅವಳು ನಿನ್ನನ್ನು ಗಮನಿಸ್ತಾಳೆ ಇಷ್ಟು ದಿನಾನು. ನಿನಗೆ ಅರಿಯದ ಇನ್ನೊಂದು ವಿಷಯ ಹೇಳ್ತೀನಿ ಕೇಳು. ನಿನ್ನ ಅಕ್ಕ ಕೂಡ ಆದಿನ ಪ್ರೀತಿಸಿದ್ಲು. ಮಂಜಣ್ಣ ಹೇಳಿದಾಗ ಸಣ್ಣಗೆ ಬೆಚ್ಚಿದಳು ಆದ್ಯ.
ಆದರೆ ಚಿಕ್ಕಪ್ಪ, ಮತ್ತೆ ಅವಳು ಸಿದ್ದು ಜೊತೆ ಮದುವೆಗೊಪ್ಪಿದ್ದು? ತಡೆತಡೆದು ಕೇಳಿದಳು ಆದ್ಯ. ಅವಳಲ್ಲೇನೋ ಗೊಂದಲ. ನಿನಗಾಗಿ, ನಿನಗೋಸ್ಕರ ಅವಳು ಆದಿನ ಬಿಟ್ಟು ಬೇರೆ ಮದುವೆಗೊಪ್ಪಿದ್ಲು ಮಂಜಣ್ಣ ಹೇಳಿದಾಗ ವಿದ್ಯುತ್ ಶಾಕ್ ಹೊಡೆದಂತೆ ಕುಳಿತಳು ಆದ್ಯ. ಅನು, ಎಲ್ಲರಿಗೂ ಸ್ವಲ್ಪ ಕಾಫಿ ಮಾಡ್ಕೊಂಡು ಬಾ ಎಂದು ಅನನ್ಯಳಿಗೆ ಹೇಳಿದರು ಸೌಭಾಗ್ಯಮ್ಮ. ಅದಿತಿಯನ್ನು ಮನೆ ತುಂಬಿಸಿಕೊಂಡ ಮೇಲೆ ದೇವರ ಮನೆಯ ಗೋಡೆಯ ಮೇಲೆ ಅವಳ ಹಸ್ತದ ಅಚ್ಚು ಒತ್ತಿಸಿ ಅವಳನ್ನು ತಮ್ಮ ಮನೆಯವರಲ್ಲಿ ಒಬ್ಬಳನ್ನಾಗಿ ಮಾಡಿಕೊಂಡಿದ್ದರು. ಮನೆಗೆ ಬಂದವರನ್ನೆಲ್ಲರೂ ಕೂರಿಸಿ ಮುಂದಿನ ಕೆಲಸದ ಕಡೆ ಗಮನ ನೀಡಿದ್ದರು ಸೌಭಾಗ್ಯಮ್ಮ. ಬೀಗರಾದ ತಮ್ಮ ಕಡೆ ಗಮನ ನೀಡದೆ ಏನೇನೋ ಕೆಲಸ ಮಾಡುತ್ತಾ ಆಚೆ ಈಚೆ ಓಡಾಡುತ್ತಿದ್ದ ಸೌಭಾಗ್ಯಮ್ಮನ ಮೇಲೆ ವಾರಿಜಾಳಿಗೆ ಸಣ್ಣದಾಗಿ ಅಸಮಾಧಾನ ಮೂಡಿತ್ತು. ಏನೇ ವಾರುಣಿ, ನಾವು ಬಂದು ಕೂತಿದ್ರೂ ನಮ್ಮ ಕಡೆ ಗಮನನೇ ಕೊಡದೆ ಹಿಂಗೆ ತಾರಾಡ್ತಾ ಇದ್ದಾಳೆ ನಿಮ್ಮ ಸೌಭಾಗ್ಯಮ್ಮ? ಪಕ್ಕದಲ್ಲೇ ಕುಳಿತಿದ್ದ ವಾರುಣಿಯ ಬಳಿ ತಮ್ಮ ಅಸಮಾಧಾನ ತೋರಿದರು ವಾರಿಜ. ಅಕ್ಕ, ಏನೋ ಕೆಲಸ ಇರುತ್ತೆ ಬಿಡು, ಪಾಪ ಇವರು ಮದುವೆಗೆ ರೆಡಿಯಾಗಿದ್ದೋರಲ್ಲ, ಈಗ ಇಷ್ಟೊಂದು ಜನ ಬಂದಿದ್ದಾರೆ, ಅವ್ರಿಗೆ ಸಣ್ಣ ಸತ್ಕಾರ ಆದರೂ ಆಗಬೇಕಲ್ವಾ, ಅದಕ್ಕೆ ಹೀಗೆ ಓಡಾಡ್ತಾ ಇದ್ದಾರೆ. ನೀನು ಎಲ್ಲದಕ್ಕೂ ಕೊಂಕು ತೆಗಿಬೇಡ, ಸುಮ್ಮನೆ ಇರು ತುಸು ಗದರಿದಂತೆಯೇ ಹೇಳಿದಳು. ಮತ್ತೆ 10 ನಿಮಿಷದಲ್ಲೇ ಎಲ್ಲರಿಗೂ ಕೊಡಲು ತೆಂಗಿನಕಾಯಿ, ಕುಪ್ಪುಸದ ಬಟ್ಟೆ, ಎಲೆ ಅಡಿಕೆ ಜೋಡಿಸಿ ತಂದಿದ್ದರು ಸೌಭಾಗ್ಯಮ್ಮ. ಅನನ್ಯಳ ಕೈಲಿ ಎಲ್ಲರಿಗೂ ಕಾಫಿ ಕೊಡಿಸಿದರು. ಅದಿತಿ, ಎಲ್ಲ ಮುತ್ತೈದೆಯರಿಗೂ ಕುಂಕುಮ ತಾಂಬೂಲ ಕೊಟ್ಟು ನಮಸ್ಕಾರ ಮಾಡಮ್ಮ ಎಂದು ಸೌಭಾಗ್ಯಮ್ಮ ಹೇಳಿದಾಗ ಇದಕ್ಕಾಗಿಯೇ ಇವರು ಇಷ್ಟು ಹೊತ್ತು ತಮ್ಮ ಬಳಿ ಬಂದು ಮಾತನಾಡುತ್ತಾ ಕೂರಲಿಲ್ಲ ಎಂಬುದು ವಾರಿಜಾಳಿಗೆ ಹೊಳೆಯಿತು. ತನ್ನ ಅಲ್ಪ ಯೋಚನೆಗೆ ನಾಚಿಕೆಯೂ ಆಯಿತು. ಬಂದವರೆಲ್ಲರ ಆಶೀರ್ವಾದ ತನ್ನ ಮಗ ಸೊಸೆಗೆ ದೊರೆತ ಮೇಲೆ ಸೌಭಾಗ್ಯಮ್ಮ ಪ್ರಸನ್ನರಾದರು. ಬಂದ ಹೆಂಗಳೆಯರೆಲ್ಲ ಹೋದ ಮೇಲೆ ವಾರುಣಿಯನ್ನು ತಮ್ಮ ಬಳಿ ಕರೆದರು. ವಾರುಣಿ, ಒಂದು ಮಾತು. ಹೇಳಿ ಸೌಭಾಗ್ಯಮ್ಮ ಕೇಳಿದರು ವಾರುಣಿ. ಇವತ್ತು ಮುಂದಿನ ಶಾಸ್ತ್ರನೆಲ್ಲ ಮಾಡೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಮದುವೆ ಏನೋ ಆಗಿದೆ ಸರಿ, ಆದರೆ ಒಂದು ಸಾರಿ ಅದಿತಿ ಆದಿತ್ಯ ಇಬ್ಬರು ಜಾತಕ ಅನ್ನೋದು ಶಾಸ್ತ್ರಿಗಳಿಗೆ ತೋರಿಸಿ ಆಮೇಲೆ ನಿಷೇಕದ ಮುಹೂರ್ತ ಇಡ್ಸೋಣ. ನಾಳೆ ಇಬ್ಬರನ್ನೂ ಕರ್ಕೊಂಡು ಶಾಸ್ತ್ರಿಗಳ ಹತ್ರ ಹೋಗ್ಬರೋಣ, ಏನಂತೀಯಾ ಎಂದರು. ವಾರುಣಿಯ ಬಳಿ ಅವರಿಗೆ ಇರುವ ಸಲುಗೆ ವಾರಿಜಾಳಲ್ಲಿ ಇಲ್ಲ. ಜೊತೆಗೆ ವಾರಿಜಾಳೆ ಬಿಗುಮಾನ ಬಿಡದೇ ಇದ್ದಾಗ ತಾವು ಮೇಲೆ ಬಿದ್ದು ಹೋಗಿ ಮಾತನಾಡುವ ಜಾಯಮಾನ ಸೌಭಾಗ್ಯಮ್ಮ ಅವರದಲ್ಲ. ನನಗಿದೆಲ್ಲ ಗೊತ್ತಾಗಲ್ಲ ಸೌಭಾಗ್ಯಮ್ಮ, ನೀವುಂಟು ನಿಮ್ಮ ಬೀಗ್ರುಂಟು. ವಾರಿಜಕ್ಕ ನೋಡಿ ಬಂದ್ಲಿ, ನಿಮ್ಮ ಬೀಗರು ನಿನ್ನನ್ನು ಕರೀತಾ ಇದ್ದಾರೆ, ಬಾಯಿಲಿ ಎಂದಳು ವಾರುಣಿ. ತಾನು ಇವರಿಬ್ಬರ ಮಧ್ಯೆ ಸೇತುವೆಯಾಗಬೇಕೇ ಹೊರತು ಗೋಡೆಯಲ್ಲ ಎಂಬ ವಿಷಯ ಚೆನ್ನಾಗಿ ಅರಿತಿದ್ದಳು ವಾರುಣಿ. ಈಗ ಬೀಗಿತಿಯರ ಮಧ್ಯೆ ಸಲುಗೆ ಮೂಡದಿದ್ದರೆ ಮುಂದೆ ಅದರ ಪರಿಣಾಮ ಅದಿತಿ ಆದಿತ್ಯನ ಸಂಬಂಧದ ಮೇಲಾಗುತ್ತದೆ ಎಂದು ತಿಳಿದಿದ್ದ ಜಾಣೆ ವಾರುಣಿ. ಸೌಭಾಗ್ಯಮ್ಮ ಹೇಳಿದ ಮುಹೂರ್ತದ ವಿಷಯ ವಾರಿಜಾಳಿಗೂ ಸರಿ ಎನಿಸಿ ಒಪ್ಪಿಕೊಂಡಳು. ಇಬ್ಬರ ನಡುವಿನ ತೆರೆ ಸ್ವಲ್ಪ ತಿಳಿಯಾಗಿತ್ತು.
ಮಂಜಣ್ಣ ಹೇಳಿದ ಮಾತು ಕೇಳಿ ವಿದ್ಯುತ್ ಶಾಕ್ ಹೊಡೆಸಿಕೊಂಡಂತೆ ಕುಳಿತಳು ಆದ್ಯ. ಅದಿತಿಯ ಇತ್ತೀಚಿನ ವರ್ತನೆ ನೆನಪಿಸಿಕೊಂಡವಳಿಗೆ ಚಿಕ್ಕಪ್ಪನ ಮಾತು ನಿಜವೆನಿಸಿತು. ಗೆಳತಿ ಪೂಜಾಳ ಮಾತು ಕೂಡ ನೆನಪಿಗೆ ಬಂತು. ಅದಕ್ಕೆ ಅದಿತಿಗೆ ಮದುವೆ ವಿಷಯದಲ್ಲಿ ಯಾವ ಆಸಕ್ತಿನೂ ಇಲ್ಲದೇ ಇದ್ದಿದ್ದು, ಎಲ್ಲ ಮಾತಿಗೂ ನಿರ್ಲಿಪ್ತಳಾಗಿದ್ದಿದ್ದು ಎಂದುಕೊಂಡಳು. ಛೇ, ನಾನು ಒಳ್ಳೆ ತಂಗಿ ಆಗಲೇ ಇಲ್ಲ ಚಿಕ್ಕಪ್ಪ. ನಾನು ನಂದೇ ಲೋಕದಲ್ಲಿದ್ದೆ, ಅಕ್ಕನ ಕಡೆ ಗಮನನೇ ಕೊಡಲಿಲ್ಲ. ನನ್ನಲ್ಲಾಗೋ ಸಣ್ಣ ಪುಟ್ಟ ಬದಲಾವಣೆಯೂ ಅಕ್ಕ ಅರ್ಥ ಮಾಡ್ಕೊಳ್ತಾಳೆ. ಆದರೆ ಅವಳು ಅಷ್ಟು ದೊಡ್ಡ ತ್ಯಾಗನ ಮಾಡ್ತಾ ನಗ್ನಗ್ತಾ ಇದ್ದಾಗ ಅವಳ ನಗುವಿನ ಹಿಂದೆ ಇದ್ದಿದ್ದ ಕಣ್ಣೀರನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಅಕ್ಕ ಎಷ್ಟು ಸಂಕಟಪಟ್ಲು, ಎಷ್ಟು ಕಣ್ಣೀರು ಹರಿಸಿದ್ಲೋ ಏನೋ ಎನ್ನುತ್ತಾ ಮತ್ತೆ ಕಣ್ಣೀರಾದಳು ಆದ್ಯ. ಅಳಬೇಡ ಆದ್ಯ, ಹೇಗೋ ಅದಿತಿಗಿಷ್ಟ ಇಲ್ದಿದ್ದ ಮದುವೆ ತಪ್ತಲ್ಲ, ಅವಳು ಖುಷಿಯಾಗಿದ್ದಾಳಲ್ಲ ಎಂದರು ಸಮಾಧಾನಿಸುವಂತೆ. ಮತ್ತೆ ಎಂದು ಒಂದೆರಡು ಸೆಕೆಂಡ್ ನಿಲ್ಲಿಸಿ ಆದಿತ್ಯ ಎಂದಳು ಸಣ್ಣನೇ ದನಿಯಲ್ಲಿ. ಆದಿತ್ಯ ಕೂಡ ಅದಿತಿನ ಆರಾಧಿಸ್ತಾನೆ. ನಿನಗೆ ಗೊತ್ತಿಲ್ಲದೆ ಇರೋ ಒಂದು ಸತ್ಯ ಹೇಳ್ತೀನಿ ಕೇಳು. ಅದಿತಿ ಮದುವೆ ಏನಾದರೂ ಆದಿತ್ಯನ ಜೊತೆ ನಡೀದೇ ಹೋಗಿದ್ರೆ ಆದಿತ್ಯ ನಮ್ಮೆಲ್ಲರ ಪಾಲಿಗೆ ಕಳೆದು ಹೋಗ್ತಿದ್ದ ಎಂದಾಗ ಬೆಚ್ಚಿ ಚಿಕ್ಕಪ್ಪನ ಕಡೆ ನೋಡಿದಳು ಆದ್ಯ. ತಮ್ಮ ಕತ್ತನ್ನು ಉದ್ದುದ್ದವಾಗಿ ಆಡಿಸುತ್ತಾ, ಹೌದು ಆದ್ಯ, ಆದಿತ್ಯ ಇವತ್ತು ಬೆಳಿಗ್ಗೆ ಊರು ಬಿಟ್ಟು ಹೊರಟಿದ್ದ. ಎಲ್ಲಿಗೆ ಹೋಗೋದು ಅನ್ನೋದನ್ನು ಕೂಡ ನಿರ್ಣಯ ಮಾಡದೆ ಹೊರಟುಬಿಟ್ಟಿದ್ದ. ಅದಿತಿ ಭಾಗ್ಯ, ಬಸ್ನಲ್ಲೇ ಅವನಿಗೆ ಸಿದ್ದು ವಿಷಯ ತಿಳಿದು ಕಲ್ಯಾಣ ಮಂಟಪಕ್ಕೆ ಬಂದ. ಮತ್ತೆ ಮುಂದೆ ನಡೆದಿದ್ದೆಲ್ಲ ಇತಿಹಾಸ, ನಿಧಾನವಾಗಿ ಹೇಳಿದರು ಮಂಜಣ್ಣ. ಆದ್ಯಾಳಿಗೆ ಒಡಲಲ್ಲಿ ಸಂಕಟವೇಳತೊಡಗಿತ್ತು. ತನ್ನೊಬ್ಬಳಿಂದ ಎಲ್ಲರಿಗೂ ನೋವಾಗ್ತಿತ್ತು, ಎಲ್ಲರ ಜೀವನ ಹಾಳಾಗ್ತಿತ್ತು ಎಂದುಕೊಂಡು ಅವಳ ದುಃಖ ಮೇರೆ ಮೀರಿತ್ತು. ಬೇಡವೆಂದರೂ ಕಣ್ಣೀರು ಹರಿಯುತ್ತಿತ್ತು. ನಾನು ಪಾಪಿ ಚಿಕ್ಕಪ್ಪ, ನಾನು ಪಾಪಿ ಎಂದು ಹಣೆ ಹಣೆ ಚಚ್ಚಿಕೊಂಡಳು ಆದ್ಯ. ಇದರಲ್ಲಿ ನಿನ್ನ ತಪ್ಪಿಲ್ಲಮ್ಮ ಆದ್ಯ, ನಿನ್ನನ್ನು ನೀನು ದೂಷಿಸ್ಕೊಳ್ಬೇಡ. ನೀನು ಯಾರಿಗೂ ನಿನ್ನ ಪ್ರೀತಿ ವಿಷಯ ಹೇಳಿರಲಿಲ್ಲ, ಮತ್ತು ಅವರಿಬ್ಬರ ವಿಷಯ ಕೂಡ ನಿನಗೆ ತಿಳಿದಿರಲಿಲ್ಲ. ನೋಡು ಮಗಳೇ, ಈ ವಿಷಯ ನಡೀಲೇ ಇಲ್ಲ ಅನ್ನೋ ಹಾಗೆ ನೀನು ಇದನ್ನು ಮರೆತುಬಿಡಬೇಕು. ಎಲ್ಲದಕ್ಕಿಂತ ಜೀವನ ದೊಡ್ಡದು. ಮತ್ತೆ ಕೆಟ್ಟ ಯೋಚನೆ ಮಾಡೋ ಮುಂಚೆ ನೀನು ಹೆತ್ತೋರು ನೆನಪಿಸ್ಕೊ. ಈ ವಿಷಯವಾಗಿ ನೀನು ಇವತ್ತು ಹಾಕೋ ಕಣ್ಣೀರೇ ಕೊನೆ ಕಣ್ಣೀರಾಗಿರಬೇಕು. ನಿನ್ನ ಖುಷಿಲೇ ನಿನ್ನ ಅಕ್ಕನ ಜೀವನದ ಖುಷಿ ಕೂಡ ಇದೆ ಅನ್ನೋದನ್ನು ಮರಿಬಾರ್ದು ನೀನು ಎಂದರು. ಇಲ್ಲ ಚಿಕ್ಕಪ್ಪ, ಇನ್ಮೇಲೆ ನಾನು ಅಳೋದಿಲ್ಲ ಎಂದು ಹೇಳಿದಳು ದೃಢವಾಗಿ. ಆದರೆ ನನ್ನ ಮೊದಲನೇ ಪ್ರೀತಿನ ಮರೆತು ಬಿಡ್ತೀನಿ ಅನ್ನೋ ಮಾತು ಮಾತ್ರ ನಿಮಗೆ ಕೊಡಲಾರೆ ಚಿಕ್ಕಪ್ಪ, ಅದಕ್ಕಾಗಿ ನಿಮ್ಮ ಕ್ಷಮೆ ಇರಲಿ ಎಂದುಕೊಂಡಳು ಮನದಲ್ಲೇ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.